ಒಂದು ಹಳ್ಳಿಯ ಹೊರಗಿನ ಅಂಚಿನಲ್ಲಿ ದಾರಿಗಿಡದೆ ನಿಂತು ತಾವು ಎಲ್ಲರೂ ನೆರಳಲ್ಲಿ ವಿಶ್ರಾಂತಿ ಪಡೆಯುವಷ್ಟು ದೊಡ್ಡದಾದ ಬೃಹದಕ್ಷ ಒಂದು ಮರ ನಿಂತಿತ್ತು. ಆ ಮರದ ತಳದಲ್ಲಿ ಬೇಸಿಗೆ, ಮಳೆ, ಚಳಿ ಎಲ್ಲ ಋತುಗಳು ಮಿಗಿಲಾಗ್ತಾ ಇದ್ವು. ಹಳೆಯ ಕೊಂಬೆಗಳು ಬಿರುಕು ಬಿಟ್ಟಿದ್ರೂ ಮರದ ಜೀವಂತಿಕೆಯನ್ನ ತಡೆಯಲಾಗ್ತಾ ಇರಲಿಲ್ಲ. myna ಹಕ್ಕಿ ಮತ್ತು ಶ್ಯಾಮ್ ಹಕ್ಕಿ ಅವರ ಎರಡು ಪುಟ್ಟ ಮರಿಗಳಾದ ಗೋಲು ಮತ್ತು ಪಿಂಕಿ ಆ ಮರದ ಮೇಲೊಂದು ಎತ್ತರದ ಕೊಂಬೆಯಲ್ಲಿ ತಮ್ಮ ಗೂಡನ್ನ ಕಟ್ಟಿಕೊಂಡಿದ್ರು. ಬೇರೊಂದು ಶಾಖೆಯಲ್ಲಿ ಕಾಗೆ ದಂಪತಿಗಳಾದ ಕಾಲು ಮತ್ತೆ ಗೌರಿ ಅವರ ಮಕ್ಕಳಾದ ಜಗ್ಗು ಮತ್ತೆ ಪುಟ್ಟ ಮಗಳು ತಮ್ಮ ಗೂಡನ್ನ ಮಾಡಿಕೊಂಡಿದ್ರು. ಮಳೆಗಾಲ ಹತ್ತಿರವಾಗ್ತಿದ್ದಂತೆ ಹಳ್ಳಿಯ ಆಕಾಶಕ್ಕೆ ಬಿರುಗಾಳಿ, ಕಪ್ಪು ಮೋಡಗಳ ತಿರುವು ಕಾಣಿಸ್ತಾ ಇತ್ತು. ಮಳೆಯ ತಂಪಾದ ಗಾಳಿ ಮರಿಗಳಿಗೆ ಹೊಸ ಸಂಚಲನವನ್ನ ತುಂಬಿಸ್ತಾ ಇತ್ತು. myna ಮತ್ತೆ ಕಾಗೆ ದಂಪತಿಗಳಿಗೂ ಮಕ್ಕಳಿಗೆ ಹಾರಾಟ ಕಲಿಸಲು ಇದು ಉತ್ತಮ ಸಮಯ ಅನ್ನಿಸಿತು. myna ಹಕ್ಕಿ ತನ್ನ ಮಕ್ಕಳನ್ನ ರೆಕ್ಕೆ ಚಾಚಿ ಗಾಳಿಗೆ ಸರಿಯಾಗಿ ಹೇಗೆ ತೇಲಬೇಕು ಎಂಬುದನ್ನ ತಾಳ್ಮೆಯಿಂದ ಬೋಧಿಸ್ತಾ ಇದ್ಲು. ಗೌರಿ ಕೂಡ ತನ್ನ ಮಕ್ಕಳಿಗೆ ಗಾಳಿ ಗೆಲ್ಲುವ ತರಬೇತಿಯನ್ನ ಕೊಡ್ತಾ ಇದ್ಲು. ಆ ದಿನ ಬೆಳಿಗ್ಗೆ ಎಲ್ಲ ಹಕ್ಕಿಯ ಮಕ್ಕಳು ಗೋಲು, ಪಿಂಕಿ ಮತ್ತೆ ಜಗ್ಗು ಅವರ ಜೊತೆ ಚಿನ್ನಿ ಒಟ್ಟಿಗೆ ತಮ್ಮ ಮೊದಲ ದೂರ ಹಾರಾಟಕ್ಕೆ ಹೊರಡ್ತಾರೆ. ಜೊತೆಗೆ ಹೋಗಿ ಬನ್ನಿ, ಮರದ ಮೇಲೆ ಕುಳಿತು ವಿಶ್ರಾಂತಿ ಕೂಡ ಮಾಡಿ ಬನ್ನಿ ಅಂತ ಶ್ಯಾಮ್ ಹಕ್ಕಿ ಮಕ್ಕಳಿಗೆ ಹೇಳ್ತಾನೆ. ಹುಡುಕಾಟ ಮಾಡಿ ಬನ್ನಿ, ಯಾವುದು ಹೊಸ್ತು ಸಿಗ್ತದೋ ಅದನ್ನೆಲ್ಲ ನೋಡ್ಕೊಂಡು ಬನ್ನಿ ಅಂತ ಗೌರಿ ಕೂಡ ಮಕ್ಕಳನ್ನ ಹುರಿದುಂಬಿಸ್ತಾಳೆ. ಮಕ್ಕಳು ಹಾರಿದಾಗ ಮೊದಲಿಗೆ ಹಳ್ಳಿಯ ಹೊಲಗಳು, ಚಿಕ್ಕ ಹೊಳೆ, ಹಸಿರು ತೋಟಗಳು ಎಲ್ಲವೂ ಹೊಸ ದೃಶ್ಯವಾಗಿತ್ತು. ಗಾಳಿಯು ಮುಖದ ಮೇಲೆ ತಾಕಿದಾಗ ಅವರ ಕೊಕ್ಕು ತುಂಬಾ ನಗ್ತಾ ಇತ್ತು. ಅಂತಿಮವಾಗಿ ನಾಲ್ವರು ಹಳೆಯ ಬೃಹದಕ್ಷ ಮರದ ಕಡೆಗೆ ಹಾರ್ತಾರೆ. ಅದು ತುಂಬಾ ಎತ್ತರದಲ್ಲಿ ಶಾಖೆಗಳು ಹರಾಜಾಗಿ ಹಳೆಯ ಬಳ್ಳಿಗಳ ದಾರಿಯನ್ನ ತೋರಿಸ್ತಾ ಇದ್ವು. ಪಿಂಕಿ ಮೊದಲು ಒಂದು ಬಿರುಕನ್ನ ನೋಡ್ತಾಳೆ. ಅಯ್ಯೋ ನೋಡ್ರಿ, ಇಲ್ಲಿ ಹಳೆಯ ಬಳ್ಳಿ ಹತ್ರ ಒಂದು ಗುಡ್ಡು ಇದೆ. ಆವಾಗ ಗೋಲು ಮುಂದೆ ಬಂದು ನೋಡ್ತಾನೆ. ಒಂದು ನೋಟಿನ ತುಂಡನ್ನ ಹಿಡಿದು ಓದಲು ಪ್ರಯತ್ನಿಸ್ತಾನೆ. ಆವಾಗ ಜಗ್ಗು ಆ ಗೂಡಿನ ಒಳಗೆ ತಲೆ ಇಟ್ಟು ನೋಡ್ತಾನೆ. ಇದು ಹಳೆಯ ಎಳ್ಳು ಬೀಜಗಳಂತೆ ಕಾಣ್ತಾ ಇವೆ. ಅಷ್ಟೊತ್ತಿಗೆ ಚಿನ್ನಿ ಕೂಡ ಆ ಕಡೆನೆ ನೋಡ್ತಾ ಹೇಳ್ತಾಳೆ, ಇದನ್ನ ಯಾರೋ ಬರ್ದಿದ್ದಾರೆ, ಇದನ್ನ ಓದೋಣ ಅಂತ ನಾಲ್ವರು ಸೇರಿ ನೋಟಿನ ಮೇಲೆ ಏನಿದೆ ಅಂತ ಓದ್ತಾರೆ. ಯಾರಾದರೂ ನನ್ನ ಮಗುವನ್ನು ಕಂಡ್ರೆ ದಯವಿಟ್ಟು ಮರಳಿ ಈ ಮರದ ಗೂಡಿಗೆ ತಿರುಗಿಸಿ. ನಾನು ಪ್ರತಿದಿನ ಇಲ್ಲಿ ಬಂದು ಕಾಯುತ್ತಿದ್ದೇನೆ, ಬಳ್ಳಿಯ ಹಕ್ಕಿ. ಇದನ್ನ ಕೇಳಿದಂತಹ ಜಗ್ಗುವಿನ ಕಣ್ಣುಗಳು ಕಣ್ಣೀರಲ್ಲಿ ತುಂಬಿಕೊಳ್ತವೆ. ಅಯ್ಯೋ ಪಾಪ, ಅವಳು ತನ್ನ ಮಗುವನ್ನು ಹುಡುಕಲಾರದ ಹಾಗೆ ಹೋದ್ಲು ಅನ್ಸುತ್ತೆ. ನಾಲ್ವರು ಮತ್ತೆ ಹಾರಿಕೊಂಡು ತಮ್ಮ ತಾಯಂದಿರ ಬಳಿಗೆ ಮರಳ್ತಾರೆ. ಶ್ಯಾಮ್ ಹಕ್ಕಿ, myna ಹಕ್ಕಿ, ಗೌರಿ ಮತ್ತೆ ಕಾಲುವಿಗೆ ಮಕ್ಕಳ ಮಾತು ಕೇಳಿ ಮನಸ್ಸು ಗಂಭೀರವಾಯಿತು. myna ಹಕ್ಕಿ ತಮ್ಮ ಮರಿಗಳ ಹತ್ತಿರ ಹೇಳ್ತಾಳೆ, ಮಕ್ಕಳೇ, ಈ ಮರದ ಬಿಳಿ ಬಳ್ಳಿಯ ಹಕ್ಕಿ ಒಂದು ಹೃದಯದ ಕತೆ. ಮಳೆ ಬಂದಾಗ ಅವಳು ಗೂಡು ಬಿಟ್ಟು ಹೋದ್ಲು. ಆದ್ರೆ ಮಗು ಮರಳಿ ಬರುವ ಭ್ರಮೆಯಲ್ಲಿ ಜೀವನವನ್ನ ಕಳೀತಾ ಇದ್ಲು. ಅದು ತಾಯಿಯ ಪ್ರೀತಿಯ ಶಕ್ತಿ. ಗೌರಿ ತನ್ನ ಮರಿ ಜಗ್ಗುವಿಗೆ ಹೇಳ್ತಾಳೆ, ಒಂದೊಂದು ಮರದ ಬಿರುಕು ಹೃದಯದ ನೆನಪನ್ನ ಹಿಡಿದಿರುತ್ತೆ. ನಾವು ಆಟವಾಡಿ ಮರೆತ್ರೂ ಹೃದಯದ ಕರಗಾಟ ಅಷ್ಟೇ ದೊಡ್ಡದು. ಕಾಲು ಕೂಡ ತನ್ನ ಗಂಭೀರ ಶಬ್ದದಲ್ಲಿ ತನ್ನ ಪುಟ್ಟ ಚಿನ್ನಿಗೆ ಹೇಳ್ತಾನೆ, ನಮ್ಮ ಹಾರಾಟ ಹೊಸ ಬದುಕಿಗೆ ದಾರಿ, ಆದ್ರೆ ಹಳೆ ನೆನಪುಗಳನ್ನ ನಾವು ಮರೆಯಬಾರದು. ಸಹಾನುಭೂತಿ, ಕರುಣೆಯನ್ನ ಕಲಿಬೇಕು. ಅಷ್ಟರಲ್ಲಿ ಮೋಡದಿಂದ ಹನಿಗಳು ಬೀಳಲು ಶುರುವಾಯಿತು. ಬೃಹದ್ವೃಕ್ಷ ಮರದ ನೆನೆಸಿದ ಎಲೆಗಳು ಹಸುರಾಗಿ ಮಿಂಚಿದವು. ಮಕ್ಕಳ ಮಾತು ಕೇಳಿ ಒಂದು ನಿರ್ಧಾರವನ್ನ ಮಾಡ್ತಾರೆ, ನಾವು ಆ ಮರವನ್ನ ಸ್ವಚ್ಛಗೊಳಿಸೋಣ, ಅದು ಹಳೆಯ ಹಕ್ಕಿಯ ನಿರೀಕ್ಷೆಯ ನೆನಪಾಗಿರ್ಲಿ. myna ಹಕ್ಕಿ, ಶ್ಯಾಮ್ ಹಕ್ಕಿ, ಗೌರಿ ಕಾಲು ಹಾರಾಟದಲ್ಲಿ ಸೇರಿ ಮರದ ಶಾಖೆಗಳಲ್ಲಿದ್ದ ಕೊಳೆತ ಎಲೆಗಳನ್ನ ತೆಗೆದು ಹಾಕ್ತಾರೆ. ಮಕ್ಕಳು ಕೂಡ ಅದನ್ನ ಸ್ವಚ್ಛ ಮಾಡ್ತಾರೆ ಮತ್ತೆ ಮಣ್ಣಿಗೆ ಬೆಳೆ ನೆಟ್ಟು ಸಣ್ಣ ಸಣ್ಣ ಗಿಡಗಳನ್ನು ಕೂಡ ನೆಡ್ತಾರೆ. ಅಲ್ಲಿ ಒಂದು ನೀರಿನ ಪಾತ್ರೆ ಮತ್ತು ಕೆಲವು ಬೀಜದ ಪ್ಯಾಕೆಟ್ಗಳನ್ನ ಇಡ್ತಾರೆ. ಮಳೆಗಾಲದ ನಂತರ ಬೃಹದಕ್ಷ ಮರ ಮತ್ತೆ ಹಸಿರುಗೊಂಡಿತು. ಹಕ್ಕಿ ಮಕ್ಕಳು ಮರದ ಅಕ್ಕಪಕ್ಕದಲ್ಲಿ ಆಟವಾಡ್ತಾ ಹಳೆಯ ಹಕ್ಕಿಯ ಗುಟ್ಟನ್ನ ನೋಡ್ತಾ ಇದ್ರು. ಎಲ್ಲರಿಗೂ ಆ ಮರ ಬಳ್ಳಿಯ ಗೂಡು ಸ್ಮಾರಕ ಆಗಿ ಮಾರ್ಪಟ್ಟಿತು. ಅಲ್ಲಿ ಹೊಸ ಹಕ್ಕಿಗಳು ಸಹ ಬಂದು ನೀರು ಕುಡಿತಾ, ಬೀಜ ತಿಂತ ಹಳೆಯ ನೆನಪು ಹೊಸ ಬದುಕಿಗೆ ಸೇರ್ಪಡೆಯನ್ನ ಮಾಡಿಕೊಳ್ತಾ ಇದ್ರು. ಈ ಕಥೆಯ ನೀತಿ, ಪ್ರತಿಯೊಂದು ಮರದ ಬಿರುಕು ಹೃದಯದ ಕತೆ ಅಂತ ಹೇಳ್ಬೋದು. ಕೇಳಲು ಮನಸ್ಸು ತೆರೆಯಬೇಕು ಅಷ್ಟೇ. ನಾವು ಕಲಿತ ಪಾಠ ಮುಂದಿನ ಪೀಳಿಗೆಗೆ ಹಂಚಬೇಕು.